ಅಯ್ಯೋ, ಹೊಟ್ಟೆಲ್ಲ ಸಿಕ್ತಂಗಾಗುತ್ತಮ್ಮ. ಹಂಗೆ ಹೊಟ್ಟೆಗೆ ನಿಲ್ತಿಲ್ಲ, ಏನು ಮಾಡೋಣ? ಏ ಹೊಟ್ಟೆ ಜುಮ್ ಜುಮ್ ಅಂಬತ್ತೆ, ಹೊರಗಡೆಗೆ ಹೋಗಂಗಾಗುತ್ತೆ. ಅಯ್ಯೋ, ಸಲಿ ತಡ್ಕೊಂಡ್ರು ತಡ್ಕೊಂಬಕ್ಕಾಗಲಿಲ್ಲ. ಅದಕ್ಕೆ ಎದ್ದದಕ್ಕಾಗದೆ ಬಂದೆ. ಹೊಟ್ಟೆ ನೋವು ಅನ್ಬೇಡ, ಹಾಗೇನೆ ಅಲ್ಲಿ ಮಟನ್ ತಿನ್ನಲ್ಲ, ಅದಕ್ಕೆ ಏನೋ ಹಿಂಗಾಗಿರ್ಬೇಕು. ಅಯ್ಯಪ್ಪ, ಹೊಟ್ಟೆ ನೋವು ಅಂದರೆ ಹೊಟ್ಟೆ ನೋವು. ಹಾಗೇ ಹೊಟ್ಟೆಗೆ ಜುಮ್ ಜುಮ್ ಅಂತೈತಿ. ಬೆಳಗ್ಗೆ ತಟ್ಟಿ ಗುಡ ಬಡ ಗುಡ ಬಡ ಅಂತೈತಿ. ನಾನು ಯಾಕನ ತಿನ್ನ, ಅದು ಬಿಳೆವು ನೆಣ ಅಂತವ ಹಾಕಿಸ್ಕೊಂಡು ತಿಂದೆ, ಅದಕ್ಕೆ ಹಿಂಗಾತೋ ಏನು ಕತಿಯ. ಹೊಟ್ಟೆಗೆಲ್ಲ ಜುಮ್ ಅಂಬತ್ತೆ. ಈಗ ಈ ಹುಡುಗ ಬೇರೆ ಯಾಕೋ ಎದುರುಗಡೆಗೆ ಬತ್ತೈತಿ.
ಅಜ್ಜಿ, ಯಾಕೆ ಹಿಂಗೆ? ಎಲ್ಲರೂ ಅಲ್ಲಿ ಕುಂತಿದ್ದಾರೆ, ನೀನು ಇಲ್ಲಿಗೆ ಬಂದಿದೀಯಾ? ಯಾಕೆ ಹಿಂಗೆ ಎದ್ದೆದ್ದು ಕುತ್ಕೊಂತೀಯ ಯಾಕಜ್ಜಿ? ಹೊಟ್ಟೆನೇ ಬಿಗ್ಗೆ ಇಟ್ಕೊಂಡಿದೀಯ ಯಾಕಜ್ಜಿ? ಏನಾತು?
ಇಲ್ಲಿಗೆ ಯಾಕೆ ಬಂದು? ಅಲ್ಲಿ ಅಲ್ಲಿ ಎಲ್ಲರೂ ಇರತ್ತಾಗಿರೋದು ಬಿಟ್ಟು ಇಲ್ಲಿಗೆ ಬಂದಿದ್ದಾನೆ. ನಮ್ಮ ಔಷಧಿ ನಮಗೆ ಇವನು ಯಾಕೆ ಅಂತ ಕೇಳಕ್ಕೆ ಬಂದಿದ್ದಾನೆ. ಹೋಗ ಹೋಗು, ಬತ್ತೀನಿ ಹೋಗು, ಬತ್ತೀನಿ ಹೋಗು. ಹಾಂ.
ಅಜ್ಜಿ ಇಲ್ಲೇ ಕುತ್ಕೊಂಡಿತ್ತಪ್ಪ, ಅಲ್ಲಿ ಎತ್ಲಾಗ ಮರಿ ಆತು. ಯಾಕ ಎದ್ದೆದ್ದೆದ್ದೆದ್ದು ಕುತ್ಕೊಂತೈತಪ್ಪ? ಯಾಕಪ್ಪ ಕಕ್ಕ ಮಾಡಕ್ ಬಂದೈತೋ ಏನೋ ಅಜ್ಜಿ.
ಈಗಲೇ ಈ ಹುಡುಗ ಇಲ್ಲಿಗೂ ಬಂತಿಲ್ಲ, ಹೋಗೋ ಅಂತ ನಾನು ಹೇಳಿದ್ದೀನಿ, ಹಿಂದಿಂದೆ ಬತ್ತೈತಲ್ಲ ಈ ಹುಡುಗ. ಹೋಗ, ಅಲ್ಲಿ ಅವರು ಉಣ್ತಾ ಕುಂತವ್ರೆ, ಹೋಗು ಉಣ್ಣಾಗ. ಇಲ್ಲಿಗೆ ಯಾಕೆ ಬಂದಿದೀಯಾ?
ಅಜ್ಜಿ, ನೀನು ಬಾ. ಯಾಕೆ ಆಗ್ಲೆಲ್ಲ ಎದ್ದೆದ್ದು ಕುತ್ಕೊಂತೀಯ, ಅತ್ಲಾಗ ಹೋಗ್ತೀಯ ಯಾಕಜ್ಜಿ? ಬಾ ಹೋಗೋಣ. ನೀನು ನನ್ನ ಹೋಗು ಹೋಗು ಅಂತಂದಂತೀಯ ಯಾಕೆ? ನೀನು ಅತ್ಲಾಗ ಒಂದ್ಸಲಿ ಹೋಗ್ತೀಯ, ಇತ್ಲಾಗ ಒಂದ್ಸಲಿ ಹೋಗ್ತೀಯ ಯಾಕಜ್ಜಿ? ಬಾ ಹೋಗೋಣ ಬಾರಜ್ಜಿ.
ಪಾಪ, ನನಗೆ ಯಾಕೋ ಹೊಟ್ಟೆ ಸಿಕ್ತಂಗಾಗುತ್ತೆ, ಹೊರಗಡೆಗೆ ಹೋಗ್ಬೇಕು. ಹೋಗು ನೀನು, ಹೋಗು, ಹೋಗಿ ಅಲ್ಲಿ ಅವರು ಉಣ್ತಾರೆ, ಹೋಗಿ ಕುಕ್ಕೋಬೇಕು ಹೋಗಿ ನೀನು. ನಾನು ಬರ್ತೀನಿ ಹೋಗು, ಹೋಗಿ ಹೊರಗಡೆಗೆ ಹೋಗಿ ಬರ್ತೀನಿ. ಯಾಕೋ ಹೊಟ್ಟೆ ಸಿಕ್ತಂಗಾಗುತ್ತೆ, ಬೇದಿ ಬೇದಿ ಆಗುತ್ತೆ, ಹೊಟ್ಟೆ ಎಲ್ಲ ನೈತೈತೆ, ಅದಕ್ಕೆ ಬರ್ತೀನಿ. ನಡಿ ನಡಿ, ಬರ್ತೀನಿ ಅವ್ರ ತಗೋ ಹೋಗು.
ಸರಿ ಅಜ್ಜಿ, ಹೋಗ್ತೀನಿ. ಹೊಟ್ಟೆ ನೋವಿದೆ, ಹೋಗಿ ಬಾ ನೀನು, ನಾನು ಹೋಗ್ತೀನಿ.
ಈ ಹುಡುಗ ಹೋಗಿ ಅವ್ರ ಕುಟೆ ಹಂಗೆ ಹೇಳುತ್ತೆ ನಮ್ಮ. ನಾನು ಎಲ್ಲೆಲ್ಲೋ ಹೇಳ್ದೆ, ಈ ಹುಡುಗನ ತಪ್ಸಕ್ಕಿ ಬಂದರೆ ಹಿಂದೆನೇ ಹುಡುಕೊಂಬಂದೈತಿ. ಈಗ ಹೋಗಿ ಹಂಗೆ ಹೇಳುತ್ತೆ, ಅಜ್ಜಿಗೆ ಬೇದಿ ಆಗುತ್ತೆ, ಆಗ್ಲಲ್ಲ ಇನ್ನಂತಕ್ಕೆ ಇನ್ನಂತಕ್ಕೆ ಕುತ್ಕೊಂಡು ಕಕ್ಕ ಮಾಡ್ತಿತ್ತು ಅಂತಂದು ಹೇಳಿ ಆ ಹುಡುಗ ಹಂಗೆ ಹೇಳ್ತೈತಿ. ಅವರು ಸರಿಯಾಗಿ ಆಡ್ಕೆಂದು ನಗ್ತಾರೆ. ಸೊ ನಾನು ಈ ಹುಡುಗನ ಕುಟೆ ಎಲ್ಲೋ ಹೇಳ್ದೆ, ಹೇಳ್ಬಾರ್ದಾಗಿತ್ತು. ನಮ್ಮ ಔಷಧಿ ನಮಗೆ ಈ ಹುಡುಗ ಹಿಂದೆ ಬಂದೈತಲ್ಲ, ಅಲ್ಲೆಲ್ಲ ಕುಕ್ಕಂಬದ್ಬಿಟ್ಟು. ಹಾಂ, ಅವರು ಈಗ ನೋಡು ಆಡ್ಕೆಂತಾರೆ, ದೇವ್ರಿಗೆ ಹೋಗಿದ್ಲು, ಎಲ್ಲ ಮಾಂಸ ಒಟ್ಟು ತಿಂದದಳೆ, ಅದಕ್ಕೆ ಬೇದಿ ಕಿತ್ಕೊಂಡೈತೆ ಅಂತಂದಂತಾರೆ. ನಾನು ಎಲ್ಲೆಲ್ಲೋ ಬಂದಮ್ಮ, ಈ ಹುಡುಗ ಎಲ್ಲೆಲ್ಲೋ ಸಿಗಾಕೆ ಅಂತ ಹೋಗಿ. ಥ, ನಾನು ಕಾಣ್ದಳಂಗೆ ಅದೇ ಬಂದಿದ್ದೀನಿ, ಹುಡುಗ ಹುಡುಕೊಂಡು ಅದೇ ಬಂದೈತಿ. ಥ, ಎಂತ ಕೆಲಸ.
ಅಲ್ಲ ಕಣ್ರಾಜಮ್ಮ, ಮಸ್ಕಲ್ಲ ದೇವ್ರು ಮಾಡಿದ್ರಲ್ಲ, ಹೋಗಿದ್ರೆ ನೀವು? ಚೆನ್ನಾಗತ್ತೆ ದೇವ್ರು. ಯಾವಾಗ ಬಂದ್ರಿ? ಏಸ್ ಕುರಿ ಕೊಯ್ದಿದ್ರು?
ನಿಂಗಜ್ಜಿ, ಹೋಗಿದ್ವಿ ನಾವು, ಮಂಗಳವಾರ ದಿನ ಹೋಗಿದ್ವಿ ಕಣಜ್ಜಿ. ಕುರಿ ಕೊಯ್ದಿದ್ರು, ಸಾಯಂಕಾಲ ಒಂದು ಕೊಯ್ದಿದ್ರು, ಎದ್ದಾಗ ಒಂದು ಕೊಯ್ದಿದ್ರು. ಹೋಗಿದ್ವಿ, ಹೋಗಿ ನಾವು ಇವತ್ತು ಬಂದ್ವಿ ಎಲ್ಲನ.
ಹಾಗಾದ್ರೆ ನಮ್ಮ ನಿಮ್ಮರು ಇದ್ರತ್ತು, ನೀನು ಹೋಗಿದ್ದೆ, ನಿಂಗಜ್ಜಿನೂ ಹೋಗಿದ್ದೆ ಅಂತಂದು ಅಂತಂದು ಅಂತಿದ್ಲು. ಅವಳು ಎತ್ತ ಹೋದ್ಲಮ್ಮ? ಈಟ ತಕ ಕೂಕೊಂಡಿದ್ಲು, ಇಲ್ಲೇ ಇದ್ಲು. ಇದ್ಕಿದ್ದಂಗೆ ಮಾಯಿ ಒಂದು ಅದು ಎತ್ಲಾಗ ಹೋದ್ಲ, ಏನ್ ಕತಿಯ?
ನೀನು ಹೋಗಿದ್ಯಾ ಗನ್ವಾಗಿ? ಅವಳ ಜೊತೆಲೆ ರೇಖಮ್ಮರ ಸಂಬಂಧ ಇದ್ದಾರೆ ಅಂತ ನಿನ್ನ ಕರ್ಕೊಂಡು ಹೋಗಿದ್ದಾಳೆ. ನೀನ್ ನೋಡಿದ್ರೆ ಎಲ್ಲರನ್ನೂ ಕೇಳ್ತಿದ್ಯಾ. ಗನ್ವಾಗಿ ನೀನು ಹೋಗಿ ಉಂಡು ಬಂದಿದ್ದೀಯ ಮಟನ್ ಸಾರುನು ಕೋಳಿ ಸಾರು ಎಲ್ಲನ. ಈಗ ಕೇಳೋದು ನೋಡು, ನೀವು ಹೋಗಿದ್ರೆ ನೀವು ಹೋಗಿದ್ರಿ ಅಂತಂದು ಹೇಳಿ. ನಾನು ಹೋಗಿದ್ದೆ ಅಂತ ಹೇಳೋದು. ಸರಿ ಅದಕ್ಕೈ ನೀನು ಏನು ಅವ್ರಿಗೆ ಗೊತ್ತಿಲ್ಲ ಅಂತಂದು ಹೇಳಿ ಹೇಳಿದ್ದೆ. ನಾನು ಗನವ ರೇಖಮ್ಮನ ಜೊತೆಲೆ ಬಸ್ ಹತ್ಕೊಂಡಿದ್ದ ನೋಡಿದೆ. ಮಸ್ಕಲ್ಗೆ ಹೋಗ್ತಿದ್ದಾಳೆ, ದೇವ್ರಿಗೆಲ್ಲ ಕರ್ಕೊಂಡು ಹೋಗ್ತಾಳೆ ಅಂತಂದು ಹೇಳಿ ಅಂದ್ಕೊಂಡೆ. ಇಲ್ಲಿ ಹೋಗಿಲ್ವೇ ನಮಗೆ? ಓ ಸರ್, ನಾನು ನೀವು ಹೋಗಿದ್ರೆ, ನೀವು ಹೋಗಿದ್ರೆ, ಚಂದಕ್ ಮಾಡಿದ್ರೆ, ಕೋಳಿ ಕೊಯ್ದಿದ್ರೆ, ಕುರಿ ಕೊಯ್ದಿದ್ರೆ, ನಿಂಗಮ್ಮ ಹೋಗಿದ್ಲು, ಯಾಕ ಎತ್ಲಾಗ ಹೋದ್ಲು ಅಂತಂದು ಹೇಳಿ ಕೇಳ್ತೀಯ. ನನ್ವ ನೀನು ಹೋಗಿದೀಯ ಹೇಳಕ್ಕಾಗಲ್ವೇ? ನೀನೇನು ನೋಡಿರ್ಲಿಲ್ವೇ? ಅಲ್ಲ ಕಣ್ಣುಡ್ಗೆ, ನಾವು ಯಾರ ಮನೆಗೆ ಹೋಗೋದ್ಕೂ, ನೀವು ಸಂಬಂಧಿಕರು ಅಣ್ಣಯ್ಯ ತಂಗಿ ತಮ್ಗಳು ಇರೋರ್ ತಕ್ಕ ಹೋಗೋದ್ಕು, ನಾವು ಯಾರ ಕರ್ಕೊಂಡು ಹೋಗಿರೋ ತಕ್ಕ ಹೋಗೋದ್ಕೂ ವ್ಯತ್ಯಾಸ ಇರಲ್ಲ ನಮ್ಮ ಮನೆ. ನಮ್ಗೇನು ಸಂಬಂಧ? ಏನು ಅವಳು ಮಂಗಳವಾರ ದಿನ ಬೈನಾಗ ಬಾರಜ್ಜೆ ಎದ್ದಾಗ ಹೋಗುವಂತೆ, ನಾ ಕರ್ಕೊಂಡು ಹೋಗ್ತೀನಿ, ನಮ್ಮರ ಮನೆಗೆ ಮಾಡ್ತಾರೆ, ನೀನು ಒಂಚೂರು ಉಂಡು ಬರಿವಂತೆ ಅಂತಂದು ಹೇಳಿ ಕರ್ಕೊಂಡು ಹೋದ್ಲು. ನಾನು ಅದು ನಿನ್ನೆ ನಮ್ಮರಲ್ಲ ತಮ್ಮರಲ್ಲ ಅಂತಂದು ಹೇಳಿ ಇನ್ನೇನು ಹೇಳೋಣ? ಅವಳು ಏನೋ ಅವ್ರ ಅವ್ರ ಅಣ್ಣಯ್ಯರು ಮಾಡ್ತಾರೆ ಅಂತಂದು ಹೇಳಿ ಬಾರಜ್ಜಿ ಹೋಗೋಣ ಅಂತಂದು ಅಂದ್ಲು. ಹೋದೆ, ಉಂಡೆ, ಬಂದಮ್ಮ. ಇವರಂದ್ರೆ ಅಣ್ಣಯ್ಯ ತಮ್ಮಗಳು ಅಕ್ಕ ತಂಗಿ ಇರೋರು 2-3 ದಿನ ಇರ್ತಾರೆ. ಕುರಿ ಕೋಳಿ ಎಲ್ಲ ಮಾಡಿ ಉಂಡು ತೊಳ್ದಿಕ್ಕಿ ಬರ್ತಾರೆ. ನಮ್ದು ಹಂಗೆ ಆಗುತ್ತೆ ನಮ್ಮ. ನಾವು ಹೋದ್ವಿ, ಒಂದಿಟ್ಟು ಕೈ ತೊಳ್ಕೊಂಡ್ವಿ, ಬಂದ್ವಿ. ಅದಕ್ಕೆ ಕೇಳಿ ನಮ್ಮ ಅವರು ಸ್ವಂತ ಊರ್ನವರು ಹೆಂಗೆ ಹೆಂಗೆ ಮಾಡಿದ್ರು ಅಂತಂದು ಹೇಳಿ. ಅದಕ್ಕೆ ವ್ಯತ್ಯಾಸ ಇರಲ್ಲ. ನಾವು ಯಾರ ಕರ್ಕೊಂಡು ಹೋಗಿರೋದಕ್ಕೂ ಹೋಗಿದ್ಕು, ಅವರು ಅವ್ರ ಮನೆ ಇದ್ದು ಹೋಗೋದಕ್ಕೂ ವ್ಯತ್ಯಾಸ ಇರಲ್ಲ ನಮ್ಮ.
ನಮ್ಮವ್ರ ಮನೆಗೂ ಮಾಡಿದ್ರಮ್ಮ. ಮಂಗಳವಾರ ದಿನ ಒಂದು ಮೇಕೆ ಕೊಯ್ದಿದ್ರು, ಅದೊಂದು 30-40 ಕೆಜಿ ಇತ್ತು. ಅದ್ಯಾತ ಚಿಕನ್ ಅಂತ ತಗೊಂಬಂದಿದ್ರು, ಚಿಕನ್ನಾಗೆ ಫ್ರೈ ಮಾಡಿದ್ರು, ಆಮೇಲಿಂದನ ಚಿಕನ್ ಸಾರು ಮಾಡಿದ್ರು, ಅದ್ಯಾತ ಬೋಟಿದು ಅಂತ ಬೇರೆ ಮಾಡಿದ್ರು, ಮಟನ್ ಸಾರು ಮಾಡಿದ್ರು. ಮನೆ ಏನಂತ ಮಟನ್ ಹಂಗೆ ಬೆಳ್ಳಗೆ ತೇಲಿರೋದು, ಎಂಥ ಒಳ್ಳೆ ಕುರಿ ಕೊಯ್ದಿದ್ದು, ಇದು ನಮ್ಮ ಮೇಕೆ ಕೊಯ್ದಿದ್ರು. ಹೆಂಗಿತ್ತು ಅಂತಂದಂತ ನೀನು ಹೋಗಿದ್ದೆ ಅಂದರೆ ಕಂಡನ ಕಂಡಿಲ್ಲ. ನಾನಿಲ್ಲ ಅಂದ್ರೆ ಕರ್ಕೊಂಡು ಹೋಗ್ತಿದ್ದೆ ನಮ್ಮ ಮನೆಯವ್ರ ಮನೆಗೂ, ಒಂದಿಟ್ಟು ಉಂಡು ಬರಿವಂತೆ ಅಂತ. ನಾನು ನೋಡಲಿಲ್ಲ ನೀನು ಬಂದಿದ್ದ. ಎಲ್ಲ ಅವರು ಮ್ಯಾಗಳ ಮನೆ ತೆಗಿತಾರೆ, ನೀನು ಹಂಗಿಂದ ಹಂಗೆ ಹೋಗಿದೀಯ. ಬೋಲ್ ಚೆನ್ನಾಗಿ ಮಾಡಿದ್ರು ನಮ್ಮ ಮನೆಯವ್ರ ಮನೆಗೆ, ಚೆನ್ನಾಗಿ ಮಾಡಿದ್ರು ಎಲ್ಲನ. ತಿರ್ಗಾ ಯಾವ್ದೋ ಸಾಲು ಬಂದು ಯೋಟ್ ಮಟನ್ ಯೋಟ್ ಮಾಡಿರೋ ಇರಲ್ಲ, ಪೆಂಡಲ್ ಹಾಕ್ಸಿ ಎಲ್ಲ ಮಾಡಿದ್ರು ಚೆನ್ನಾಗಿ. ಏಟ್ ಮಾಡಿರೋ ಇರಲ್ಲ. ತಿರ್ಗಿ ಎದ್ದತ್ನಾಗ ಇನ್ನೊಂದು ಕುರಿ ಕೊಯ್ದೆ ಸಾಲು ಬಂದು, ಅವ್ರು ಯಾರು ಫ್ರೆಂಡ್ಸು ಅವ್ರಿವರು ಬರ್ತಾರೆ ಅಂತಂದು ಹೇಳಿ ಚೆನ್ನಾಗಿ ಮಾಡಿದ್ರು. ನಾವು 2 ದಿನ ಚೆನ್ನಾಗೇ ಉಂಡ್ವಮ್ಮ. ನಮ್ಮತ್ತೆನೂ ಅಷ್ಟೇ ಕರ್ಕೊಂಡೋಗಿದ್ದೆ, ಅವಜ್ಜೇನಿಲ್ಲ. ನೆನಿನಂತ ವಾಕಿಸ್ಕೊಂಡು ಸುಮ್ಮನೆ ತಿಂದಿದ್ದು ತಿಂದಿದ್ದೆ ಎರಡು ಮೂರು ಹೊಟ್ಟೆ. ವಯಸ್ಸಾದವ್ರ ನೋಡಿ ಈಗ ಎತ್ಲಾಗ ಹೋಗೈತಿ, ಎಲ್ಲ ಬೇದ್ ಗೀದಿ ಕಿತ್ಕೊಂಡೈತೆ, ಅದಕ್ಕೆ ಹೋಗೈತಿ, ಎತ್ಕೊಂಬರಕ್ಕೆ ಹೋಗೈತಿ.
ಹೋಗಿ ಬಂದ್ಮೇಲೆ ಹೇಳ್ತಾಳಮ್ಮ, ಹೋಗ್ಬೇಕಾದಾಗ ಒಂದಿನಕ್ಕೆ ಮುಂದಾಗಿನ ಹೊಳ್ರಿ ಹೋಗಿ ಬರೋಣ ನಮ್ಮ ಮನೆಯವ್ರ ಮನೆಗೆ ಅಂತ ಕರೆದ್ರೆ ಹೋಗ್ಬೋದಮ್ಮ ನೀನು. ಅಲ್ಲಿಗೆ ಬಂದ್ಮೇಲೆ ಇನ್ನಂಗ ಬರ್ತಾರೆ. ಇಲ್ಲಿ ಹೋದಲ್ಲ ಒಂದು ಸೊಲ್ಲ ನಂಗೆ ಗಮ್ಲಿಲ್ಲ, ಬಾ ಹೋಗೋಣ ಅಂತಂದು ಹೇಳಿ ನಾನು ಬರ್ತಿದ್ದೆ ಗನ್ವಾಗಿ. ಅವಳಂದ್ರೆ ರೇಖಮ್ ಕರ್ಕೊಂಡು ಹೋಗಿದ್ದಾಳೆ, ಅವಜ್ಜಿನೂ ಹೋಗಿದ್ದಾಳೆ. ನಮ್ಮನ್ನೇ ಯಾರು ಕರೀತಾರೆ? ಯಾರು ಕರೀಲಿಲ್ಲ ನೋಡಮ್ಮ. ನೀನು ಹೋಗಿದೀಯಾ, ಇವಳು ರಾಧಮ್ಮನೂ ಹೋಗಿದ್ದಾಳೆ, ನಮ್ಮನ್ನು ಒಬ್ಬರು ಕರೀಲಿಲ್ಲ. ಕರೆದಿದ್ರೆ ಗನ್ವ ನಾನು ಬರ್ತಿದ್ದೆ, ನಾನಂತೂ ತೊಗೊಂಡು ಬರ್ತಿದ್ದೆ. ನನಗಾಗಿ ಏನು ತಪ್ಪಲೆ ಒಲೆ ಮತ್ತೆ ಇಕ್ತಿದ್ರಿ, ನೀವು ಒಬ್ಬರನ್ನ ಕರೀಲಿಲ್ಲ. ಸುಮ್ಮನೆ.
ಈಗ ಹುಡುಗಿತ್ಲಿಂದ ಬರ್ತೈತಿ, ಎಲ್ಲಿ ಗೊತ್ತಲ್ಲ ನಿಮ್ಮ ಅಜ್ಜಿ ಬರ್ಲಿಲ್ವೇ?
ನಮ್ಮಜ್ಜಿ ಅಲ್ಲಿ ತೋಟತ್ತಾಗೆ ಹಿಂಗೆ ಮರಲೆ, ಗಿಡದ ಮರಲೆ, ಎಲ್ಲ ಎದ್ದು ಎದ್ದು ಕುಕ್ಕಂತಿತ್ತು, ಯಾಕ ಹೊಟ್ಟೆನೇ ಇಟ್ಕೊಂಡಿತ್ತು, ಬೇದಿ ಆಗುತ್ತನ್ಸುತ್ತೆ ಅಜ್ಜಿಗೆ. ಇಲ್ಲಿಗ್ಯಾಕ್ ಬಂದೆ? ಹೋಗಲ್ಲ ನೀನು? ಅಲ್ಲಿ ಅವ್ರು ಕುಂತಿದ್ದಾರೆ, ಅಲ್ಲಿಗೆ ಹೋಗೋದ್ ಬಿಟ್ಟು ನಿಮ್ಮ ಅಮ್ಮಯ್ಯರು ಇಲ್ಲಿ ಬಂದಿದ್ದೀಯ, ಆ ಹೋಗೋ ಸುಮ್ನ ಅಂತಂದೇಳಿ ಅಂತಿತ್ತು. ನಾನು ಬಾರಜ್ಜಿ ಹೋಗೋಣ, ಇಲ್ಲ ಕುತ್ಕೊಂಡಿದ್ದೀಯ ಅಂದ್ರೆ ಹೊಟ್ಟೆನೇ ಹಿಡ್ಕೊಂಡಿತ್ತು ಅಜ್ಜಿ.
ಅಜ್ಜಿಗೆ ಎಲ್ಲ ಬೇದ್ಗಿದಿ ಆಗೈತೆ ಹೇಳು. ಅದಕ್ಕೆ ಊಟ ತಿಂದೈತೆ. ವಯಸ್ಸಾದವರು ಜೀರ್ಣ ಆಗಲ್ಲ ಪಾಣಾಗಲ್ಲ, ಸುಮ್ಮನೆ ಒಂದೇ ಸಮ ತಿಂತಿದ್ರೆ ಇನ್ನೇನು ಮಾಡುತ್ತೆ? ಅದೇನು ಅಲ್ಲಿ ಯೋಸ್ ಮನೆಗೆ ನಾಲ್ಕೈದು ಮನೆಗೆ ಕರೆದ್ರೂ ನಾಲ್ಕೈದು ಮನೆಗೂ ಉಂಬದೇನೆ. ಆ ಮುದ್ದೆನೆ ಬೇಡ ಅಂಬೋದು, ಪೀಸ್ ಹಾಕಿಸ್ಕೊಂಬೋದು, ಸುಮ್ಮನೆ ತಿಂಬೋದು, ಕೈ ತೊಕೊಂಬೋದು. ಅನ್ನ ಉಮ್ಮಂಗಿಲ್ಲ, ಮುದ್ದೆ ಉಮ್ಮಂಗಿಲ್ಲ. ವಯಸ್ಸಾದಾಗ ಅದೇನು ಜೀರ್ಣ ಆಗುತ್ತೇನಮ್ಮ? ಎಲ್ಲ ನಾವು ಅಂತಾಗೆ ಉಂಡು ಸುಮ್ಮ ಕುಕ್ಕೊಂಬದ್ ಬಿಟ್ಟು ನಾಲ್ಕೈದು ಮನೆಯಾಗ ಉಂಡೈತಿ. ಬೈಗೌತಿ ತಿರುಗಿ ರಾತ್ರಿ ಹೊತ್ನಾಗೂ ಉಂಡೈತಿ, ತಿರ್ಗಿ ಎತ್ತತ್ನಾಗೂ ಉಂಡೈತಿ. ಅದೇನು ಹೊಟ್ಟೆ ಕನ್ನಂಬಡಿ ಕಟ್ಟೆ? ಅಯ್ಯೋ, ಅದೇನು ಊಟ ಜೀರ್ಣ ಆಗೋದು ಬೇಡ? ವಯಸ್ಸಾದ್ಮೇಲೆ ನಾವು ಹೆಂಗಿರ್ಬೇಕು ಹಂಗಿರ್ಬೇಕು ಅಂತಂಬದು ನೋಡು. ಹೊಟ್ಟೆ ಇಟ್ಕೊಂಡು ಹೋಗೈತಿ ಈಗ ಬೇದಿ ಕಿತ್ಕೊಂಬಂಗೆ.
ನಾವೀಗಳಮ್ಮ ಎಲ್ಲೂ ಉಂಬ್ಲಿಲ್ಲ, ಒಂದೇ ತೆಗೆ ಅಲ್ಲಿ ಒಂದು ತುತ್ತು ಉಂಡ್ವಮ್ಮ, ಉಂಡು ಬೈನತ್ನಾಗ ಒಂದಿಟ್ಟು ಉಂಡು, ಎದತ್ನಾಗ ಉಂಡು ಅದೇ ಬಂದ್ವಿ. ಅವಜ್ಜಿ ನೆಣ ಅಂದರೆ ಇಷ್ಟ ಅಂತಂದೇಳಿ ಆ ಬಿಳೇವು ನೆನಿನಂತವ ಸುಮ್ಮನೆ ಹಾಕಿಸ್ಕೊಂಡು ಒಟ್ಟು ತಿಂದೈತಿ, ಬೇದಿ ಕಿತ್ಕೊಂಡೈತೆ ನೋಡು. ಉಂಡು ಬಂದಿದ್ಕು ಏನು ಪ್ರಯೋಜನ ಹಂಗೆ ಬೇದಿ ಆದರೆ? ಹಾಂ, ಒಂದು ಬಡ ಆಳ್ತು ಕೇತಿ ಮನಮ್ಮಲ್ಲ. ನಾನು ಬಿಡು ವಯಸ್ಸಾಗಿದ್ದು ಎಲ್ಲಿಗೋಗಿ ಎಲ್ಲಿ ಬರ್ತೈತೆ ಅಂತಂದು ಕರ್ಕೊಂಡೋದ್ರೆ ಚಾಣ ಮತ್ತು ಕರ್ದರ್ ಮತ್ತಕ್ಕೆ ಒಂದು ಬಿಡ್ಬಾರ್ದೇನು? ಯಾರ್ಯಾರ ಮತ್ತಕ್ಕೆ ಹೋಗಿ ಸುಮ್ಮನೆ ಚೆನ್ನಾಗಿದ್ದೀರ ಚೆನ್ನಾಗಿದ್ದೀರ ಅಂತ ಮಾತಾಡ್ಸೋದು, ಉಣ್ಬ ಅಂದೆಟ್ಕೆ ಉಂಬದು ಸಾಕು. ಅಲ್ಲೇ ಉಂಡಿದ್ದೀನಿ ಎಂಬ ಸೊಲ್ಲಿಲ್ಲ. ಅದೇನು ಮಾಂಸ ಅಂದರೆ ನೆನ್ಕೊಂಡಾಗಿದ್ದೆ ಇಳಿದು ಬರ್ತೈತಿ. ಸುಮ್ಮನೆ ತಿಂದಿದ್ದು ತಿಂದಿದ್ದೆ ನೋಡಿ ಬೇದಿ ಕಿತ್ಕೊಂಡು ಎಲ್ಲನೂ ಒಂದು ಮನೆಗೆ ಅಚ್ಚುಕಟ್ಟಾಗಿ ಉಣ್ಬೇಕು, ಸುಮ್ಮನಾಗಬೇಕು. ಅದನ್ನೇನು ಮಟನ್ನು ಅಂದರೆ ಅಷ್ಟೊಂದು ಜೀವ ಬಿಡ್ತಾರೆ. ಈಗ ಮಣಿ ಎಂಥದೇ ಏನೇ ಕರ್ಗಡ್ ಮಾಡ್ಯಾವ್ರೆ, ಒಬ್ಬಿಟ್ಟು ಮಾಡ್ಯಾವ್ರೆ, ಪಲ್ಯ, ಪಾಯಸ, ಸೈಡ್ ಒಂದು ಐದಾರು ಥರದ್ದು ಪಲ್ಯ, ಬೋಂಡ, ಉಪ್ಪಿನಕಾಯಿ, ಯಾಕೆ ಸ್ವೀಟು ಎಲ್ಲ ಮಾಡ್ಯಾವ್ರೆ ಅಂದ್ರೂ ಎಷ್ಟು ಜನಕ್ಕೆ ಬೇಕಾದ್ರೆ ಇಕ್ಬೋದು ಕಣಮಣಿ. ಮಟನ್ ಮಾಡಿದ್ರೆ ಇವನು ಒಂದು 10 ಜನಕ್ಕೆ ಇಕ್ಕಾಗಲ್ಲ ಒಂದು ಕುರಿ ಕೊಯ್ದು. ಅದು ಸುಮ್ಮನೆ ನೀನು ಅದನ್ನೇ ತಿಂದರೆ ಏನು ಹೊಟ್ಟೆ ತುಂಬುತ್ತೆ ನಮ್ಮ? ಒಬ್ಬೊಬ್ರು ಏನಿಲ್ಲ, ಬರೀ ಆಗ್ಲಕ್ಕೆ ಬರೀ ಇದು ನಮ್ಮ ಮುದ್ದೆ ಒಂದು ತುತ್ತು ಕಿಸ್ಕೊಂತಾರೆ, ಮಸ್ತಾಗಿ ಮಟನ್ ಹಾಕಿಸ್ಕೊಂಡು ತಿಂತಾರೆ. ಹಂಗೆ ಕಿರಿ ಯಾವ ತಡಿತೈತಮ್ಮ. ಸಿಹಿ ಅಡಿಗೆ ಆದರೆ ಬೈಗಾಗ ತಕ ಇಕ್ಕಿರು ಮುಗಿಯಲ್ಲ. ಆಮೇಲೆ ಜನಗಳು ಕರೆದ್ರೂ ಬರಲ್ಲ. ಮಟನ್ ಊಟ ಆದರೆ ಅಯ್ಯೋ ಮಟನ್ ನಡಿ, ನಾವೊಂದು ಊಟ ಉಂಡು ಬರೋಣ ಅಂತಂದಂತಾರೆ. ಆಮೇಲೆ ಬೈಕ್ನಾಗೆ ಒಬ್ಬಿಬ್ರು ಬರಲ್ಲ, ಒಬ್ರ ಜೊತೆ ಮೂವರು ನಾಲ್ಕು ನಾಲ್ವರು ಬರ್ತಾರೆ ಒಂದು ಬೈಕ್ನಾಗೆ. ಒಂದೇ ಒಂದು ಬೈಕು ಖಾಲಿ ಬರಬಾರ್ದು. ಯಾರಾಗ ಏನೋ ಒಂದು ಆಟೋ, ಬೈಕು, ಕಾರ್ಗಳು. ಆಮೇಲೆ ಮಂಗಳವಾರ ದಿನ ಬೈನತ್ನಾಗ ಬಂದಿದ್ದಲ್ದೇನೆ ತಿರ್ಗಾನೂ ಎದತ್ನಾಗನೂ ಮಸ್ತಾಗಿ ಬಂದದವೆ. ಆ ಏಟು ಒಂದಿಸ್ತಾರೆ ತಿಂಬರ್ಗಂಗೆ.
ಈಗ ನಿಂಗೆ ಅಜ್ಜಿ ಎಲ್ಲಿಗೆ ಹೋಗಿದ್ದೆ? ಹಾಂ, ಬೇದಿ ಆಗ್ತಿತ್ತೆ ನಿನಗೆ? ಈ ಹುಡುಗ ಹಂಗಂತಿತ್ತು ನಿಮ್ಮ ಮೊಮ್ಮಗ. ಅಜ್ಜಿ ಅಲ್ಲಿ ತೋಟತ್ತಾಗೆ ಎದ್ದೆದ್ದೆದ್ದೆದ್ದು ಕೂಕಂತಿತ್ತು, ಹೊಟ್ಟೆನೆ ಬಿಕ್ಕಿಗೆ ಹಿಡ್ಕೊಂಡಿತ್ತು ಅಂತಂದೇಳಿ ಹೇಳ್ತಿತ್ತು. ಏನಜ್ಜಿ ಬೇದಿ ಆಗ್ತಿತ್ತೆ? ನೆನೆ ದಿನ ಹೆಂಗ ಮಟನ್ ತಿಂದು ಬಂದಿದ್ದೀಯ ದೇವ್ರಿಗೆ ಹೋಗಿ, ಬೇದಿ ಕಿತ್ಕೊಂಡೈತಿ.
ಏ, ಆ ಹುಡುಗನ ಕತೆ ಕಟ್ಟಿಗೆ. ನಾನಲ್ಲಿ ಅತ್ಲಾಗೆ ಒಂದ ಮಣ್ಣ ಅಂತಂದು ಹೋದೆ, ಅದು ಕತೆ ಕಟ್ಟಿಗೆ. ಬೇದಿಲ್ಲ ಪಾದಿಲ್ಲ ಯಾತಿಲ್ಲ. ನಾನು ಅಲ್ಲಿ ಒಂದ ಮಾಡಕ್ಕೆ ಕೂಕೊಂಡಿದ್ದೆ, ಹೋಗಪ್ಪ ಅಲ್ಲಿ ನಿಮ್ಮಮ್ಮ ಇರೋ ಇದ್ದಾರೆ, ಅಲ್ಲಿ ಕುಂತವ್ರವರೆಲ್ಲ ನಮ್ತ ನಾನು ಹೇಳಿದ್ದೀನಿ. ಆ ಬೈ ಹುಡುಗನ ಬಾಯಿಗೆ ಯಾತದನ್ನಿಲ್ಲ, ಬೇದಿ ಆಗ್ತಿತ್ತು, ಎದ್ದೆದ್ದು ಕುಕೊಂತಿತ್ತು ಅಂತಂದು ಹೇಳೈತೆ. ಏನಲ್ಲ, ನಾನು ಹಂಗೆ ಹೇಳಿನಿ ನಿನಗೆ?
ಅಜ್ಜಿ, ಆಗ ನೀನು ಮಾತಾಡ್ಕೊಂತಿರ್ಲಿಲ್ವೇ? ಯಾಕೋ ಹೊಟ್ಟೆಲ್ಲ ಆಯಿ ಸಿಕ್ತಂಗಾಗುತ್ತೆ, ಹೊಟ್ಟೆಗೆಲ್ಲ ಹಿಂದ್ದಂಗಾಗುತ್ತೆ, ಏ ಸಲಿ ಹೋದ್ರು ಹೊಟ್ಟೆ ನೋಯ್ತೈತೆ ಅಂತಂದೇಳಿ ಅಂತಿದ್ದಲ್ಲ, ಅದಕ್ಕೆ ನಾನು ಹೇಳ್ದೆ ಬಿಡು ಅದ್ನೇನು. ಅದೇ ಮಟನು ತಿಂದಿದೆಯಲ್ಲ, ಅದಕ್ಕೆ ಎಲ್ಲ ಹೊಟ್ಟೆಗೆ ಜೀರ್ಣ ಆಗಿಲ್ಲ ಹೇಳು. ವಯಸ್ಸಾದವ್ರಿಗೆ ಸ್ವಲ್ಪ ಜೀರ್ಣ ಆಗಲ್ಲ, ಒಂದಿಟ್ಟು ಕಮ್ಮಿ ಉಣ್ಬೇಕು.
ಸೇ, ಇವಜ್ಜಿ ಒಳ್ಳೆ ಚೆನ್ನಾಗಿ ಕೇಳ್ತಾಳೆ. ನಾನು ಒಂದ ಮಾಡಕ್ಕೆ ಹೋಗಿದ್ದೆ ಅಂತ ನಾನು ಹೇಳಿದ್ರೆ ಮಟನ್ ತಿಂದಳೆ ಜೀರ್ಣ ಆಗಿಲ್ಲ ಅಂತಂದು ಹೇಳ್ತಾರೆ. ಯಾರು ಹೇಳಿ ನಿನಗೆ? ಸುಮ್ಕಿರು. ನಾನು ಒಂದ ಮಾಡಕ್ಕೆ ಹೋಗಿದ್ದೆ, ಹುಡುಗನ ಕತೆ ಕಟ್ಟಿಗೆ.
ನೋಡಿ ಎಂತ ಸಿಟ್ಟಾಗ್ತಾಳೆ. ಏ, ಬೇದಿ ಆಗ್ತಿದ್ರೆ ಬೇದಿ ಆಗ್ತಿತ್ತು ಅಂತಂದು ಹೇಳಿರತ್ತವ. ಆ ಹುಡುಗ ಇದ್ದಿದ್ದಂಗೆ ಹೇಳೈತೆ, ಆ ಹುಡುಗನ್ ಬೈತಾಳೆ ನೋಡು. ಅದೇ ಒಟ್ಟು ಮಟನ್ ತಿಂದೈತೆ ಬೇದೆ ಆಗೈತೆ ಅಂತ ಆಡ್ಕೊಂತಾರೆ ಅಂತ ಒಜ್ಜಿ ಹಂಗೆ ನಾಸಿಕೊಂಡು ಅದಕ್ಕೆ ಹುಡುಗನ್ ಬೈತೈತೆ ಹೇಳು. ಈಗಳ ಎಂತರ್ಗೂ ಮಟನ್ ಅಂದ್ರೆ ಸ್ವಚ್ಛವ ಎದ್ದು ಬರ್ತೈತೆ. ಅಲ್ಲಿಂದ ಅವರು ತಿಂಬೋದೇ ಇಲ್ಲಪ್ಪ, ಅವ್ರು ಹೆಂಗಿರ್ತಾರೆ? ಆ ಮನೇಲಿ ನಾವು ತಿಂಬರು ಒಂದೀಟು ಒಂದು 2 ದಿನ ತಿಂದಂಗೆ ಇದ್ರೆ ಅಲ್ಲಿ ಏಟತ್ತಿಗೆ ಮಾಂಸ ತಿಂದೇನೋ ಕೋಳಿ ತಿಂದೇನೋ ಅಮ್ಮಂಗಾಗುತ್ತೆ. ಇಲ್ದಿರ ಒಂದೆರಡು ಮಟನ್ ಆದ್ರೂ ಬೇಯಿಸ್ಬೇಕು ಅಮ್ಮಂಗಾಗುತ್ತೆ. ಮಟನು ಅಂದರೆ ಅದು ತಿಂದಿಲ್ದಾರೆ ಹೆಂಗಿರ್ತಾರಪ್ಪ? ಲಿಂಗಾಯತರು ತಿಂಬಲ್ಲ ಅಂತಂದಂತೀರ, ಅವರು ತಿಂಬೋದಕ್ಕೆ ಮತ್ತೆ ಈ ಪಾರ್ಟಿ ರೇಟ್ ಆಗಿರೋದು. ಹೋಟ್ಲಾಗೆ ಅಲ್ಲಿ ಇಲ್ಲಿ ಫ್ರೆಂಡ್ಸ್ಗಳು ಅವರು ಕರೀತಾರೆ ಅಂತ ಹುಡುಗರು ಪಡುಗರು ಕಲ್ತ್ಕೊಂಡು ತಿಂತಾರೆ. ಅದಕ್ಕೆ ಮತ್ತೆ ಈ ಪಾರ್ಟಿ ರೇಟ್ ಆಗಿರೋದು. ಯಾತನ ತಕ ಮಟನು ಎಲ್ಲ ರೇಟ್. ಏಸ್ ಕುರಿ ಕೊಯ್ದ್ರು ಇರಲ್ಲ, ಒಂದು ಕೊಯ್ದ್ರು ಇರಲ್ಲ, ಎರಡು ಕೊಯ್ದ್ರು ಇರಲ್ಲ, 10 ಕೊಯ್ದ್ರು ಇರಲ್ಲ, 20 ಕೊಯ್ದ್ರು ಇರಲ್ಲ. ಅದು ಮಟನ್ ಊಟಕ್ಕೆ ಒಂದ್ಸಲಿ ಕರೆದ್ರು ಸಾಕು ಬರ್ತಾರೆ. ಆ ಸಿಹಿ ಊಟಕ್ಕೆ ನೀನು 25 ಸಲ ಕರೆದ್ರು ಬರೋದೇ ಇಲ್ಲ. ಆಮೇಲೆ ಕರೀಲಿಲ್ಲ ಅಂದರೆ ನನ್ನೊಂದ್ಸಲ ಕರೀಲಿಲ್ಲ ಅಂತಂದಂತಾರೆ. ಬೆಳಗಿಂದ ಸಂಜೆ ತನಕ ನೀನು ಏಟನ ಇಕ್ಕು, ಸಿಹಿ ಅಡಿಗೆ ಸರ್ಪತೈತಿ. ಮಟನ್ ಊಟಗಳ ತಾಯಿ ಮಧ್ಯಾಹ್ನಕ್ಕೆ ಯಾತದಿರಲ್ಲ, ಎಲ್ಲ ಲಾಕಟಿ ಬಡಿತೈತಿ.
800 ರೂಪಾಯಿ ಕೊಟ್ಟು 1 ಕೆಜಿ ತರಲಿಲ್ಲ, ತಿನ್ನಲಿಲ್ಲ. ಅದಕ್ಕೆ ಯಾರನ್ನ ಕೊಯ್ದಿರ್ತಾರಲ್ಲ, ಅವಾಗ ಹೋಗಿ ಉಂಡು ಬರ್ತಾರೆ. 1 ಕೆಜಿ ತಂದ್ರೆ ಅದೇಟಿರುತ್ತೆ? ಬೆಂದ್ರೆ ಒಂದು ಇಡೀ ಆಗಲ್ಲ, ಯಾರು ಮುಗಿಗೆ ಮುಟ್ಟಿಸ್ತಾರೆ? ಅದಕ್ಕೆ ಕುರಿ ಕೊಯ್ದಿರ್ತಾರೆ, ನಾನು ಕರೀಲಿಲ್ಲ, ನಾನು ಕರೀಲಿಲ್ಲ ಅಂತಂದಂತಾರೆ. ದುಡ್ಡು ಕೊಟ್ಟು 1 ಕೆಜಿ ತಂದು ಎಲ್ಲರ ಮನ್ಮಕ್ಳೆಲ್ಲ ಉಂಡ್ರೆ ಗೊತ್ತಾಗುತ್ತೆ ಅವ್ರಿಗೆ. ಈ ಉಂಬಕ್ಕಿಕ್ಕರೊಂದು ಕಳ್ರಬೇಕು ನೋಡಮ್ಮ. ಏಟ್ ಹಾಕಿರೋನು ನನಗೆ ಮಟನ್ ಹಾಕಲಿಲ್ಲ, ನಾನು ಮಟನ್ ಹಾಕಲಿಲ್ಲ ಅಂತಂದಂತಾರೆ. ಆ ಮುದ್ದೆನೆಲ್ಲ ಹಂಗೆ ಕೆಂತಾರೆ, ಮಟನ್ ಪೀಸೆಲ್ಲ ತಿಂತಾರೆ. ಏಳು ಸಾರು ಬಿಟ್ಟರು ಇರೋದಿಲ್ಲ. ಆಗ ಕುಡ್ದಿರ್ತಾರೆ. ಆ ಕುಡ್ದವನ ಎಣ್ಣೆ ಮೇಲೆ ಬರೇ ಮುದ್ದೆ ಒಂದು ಕಡೆಗೆ ಇಕ್ತಾರೆ, ಅವರೇ ಪೀಸ್ ಪೀಸ್ ತಿಂತಾರೆ. ಅಗಲಕ್ಕೆ ಕೈ ಅದಕ್ಕೆ ಕೈ ತೊಳ್ಕೊಂತವೆ, ಹೊಟ್ಟೆ ಹೆಚ್ಚಾಗಿ ಒಟ್ಟು ಬಿಡ್ತವೆ. ಈಗ ಕುಡುಕ್ರಿಗೆ ಉಂಬಕ್ಕಾಗಲ್ಲ ತಾಯಿ, ಅವು ಯಾರಿಗೂ ಉಂಬಕ್ಕಿಕ್ಕಿರೋನು. ಅಚ್ಚುಕಟ್ಟದಾರಾದರೆ ಒಂದು ಚೌಟ್ ಮಟನ್ನು ಒಂದು ಚೌಟ್ ಹುಳಿ ಬಿಟ್ರು ಒಂದು ಸಣ್ಣ ಮುದ್ದೆ ಉಂಡು ಸಾಕು ಸಾಕು ಅಂತಂದಂತಾರೆ. ಕುಡ್ದಾರ್ಗೆ ಉಂಬಕ್ಕಿಕ್ಕಾಗಲ್ಲ. ಅವು ದ್ಯಾಸೆ ಎತ್ಲಾಗ ಏನೇ ಇಲ್ಲ, ಹಾಕು ಹಾಕು ಅಂತವೆ, ಸರಿಯಾಗಿ ತಿಂಬಲ್ಲ, ಏನಿಲ್ಲ. ಬ್ಯಾಡ್ಕಂತಾಯಿ, ಈ ದೇವ್ರು ಮಾಡೋದು ಸಾಕು, ಬಗ್ಗಿ ಎದ್ದು ಉಂಬಕ್ಕಿಕ್ಕಿ ಸಾಕಾಗುತ್ತೆ. ಮುದ್ದೆಗಳು ಮಾತ್ರ ಒಂದೊಂದು ತಪ್ಪಲೆ ಹೆಚ್ಚಾಗ್ತವೆ. ನಮ್ಮರ ಮನೆಗೆ ಹಂಗೆ ಕಾಣ್ತಾ, ಅಯ್ಯೋ ಸಣ್ಣ ಮುದ್ದೆ ಹೆಚ್ಚಾಗಿದ್ವು ಉಂತಾರಂತ ಮಾಡಿ ಮಟನ್ ಮಾತ್ರ ಎಲ್ಲ ಖಾಲಿಯಾಗಿತ್ತು, ಮುದ್ದೆ ಅನ್ನ ಇನ್ನು ಉಳ್ಕೊಂಡಿತ್ತು. ಅಯ್ಯೋ ಅಲ್ಗೂ ಹೊಸ ದನಗಳಿಗೆ ಇಕ್ಕಿರು, ದನಗಳಿಗೆ ಇಕ್ಕಿರು ಕಾಯಿಲೆ ಆಗುತ್ತೆ ಅಂತ ಒಟ್ಟು ತಾಂಡೋಗಿ ಆತೆತ್ತ ತಾಂಡೋಗಿ ಬಿಸಾಕಿ ಬಂದರು. ಏಟ್ ಮುದ್ದೆ ಉಂತಾರೆ, ಮುದ್ದೆ ಮುಗಿಯೋದೇ ಇಲ್ಲ, ಮಟನ್ ಮಾತ್ರ ಮುಗಿತೈತಿ.
ಯಾವ್ರ ಮಾಡಿ ದೇವ್ರು ಮಾಡಿರೋ ಇದೇನೇ ಬರ್ವೆ ನಡ್ರಿ ಹೋಗ. ನೇಟತ್ ಮಾತಾಡಿರೋ ಇದೇನು ಬಗೆಹರಿದಿಲ್ಲ. ಒಂದಿನೊಂದಲ್ಲ, ಒಂದು ಕಾಲಲ್ಲ. ಯಾಕೆ ಮಾಡ್ತಾರೆ? ವರ್ಷ ವರ್ಷ ಮಾಡೋರು ನೇಸ್ ದೇವ್ರು ಮಾಡ್ತಾರೆ. ಮಾಡಿ ಮಾಡಿ ಅವ್ರಿಗೂ ಸಾಕಾಗಿರುತ್ತೆ. ಕರೆಯೋದು ನೇಸ್ತನ ಕರೀತಾರೆ. ಯಾರು ಸಂಬಂಧಿಕರನ್ನ ಕರೆದು ಸುಮ್ಮನೆ ಆಗ್ತಾರೆ. ಒಂದು ಕೊಯ್ದ್ರೆ ಬೈನ ತಲೆ ಮುಗಿತೈತಿ, ತಿರ್ಗಿ ಅದಕ್ಕೆ ಹೋದಾರ ಇರಲ್ಲ. ಯಾರಿಗೂ ಉಂಬಕ್ಕೆ ಯಾರಿಗೆ ಬಿಡ. ನಮ್ಮ ಬುತ್ತಿಗಳ ತಾಯಿ, ಇದು ನಿಷ್ಠುರದ ಬದುಕು. ಯಾರಿಗೂ ಬೇಡಕಂತ ಈ ಮಟನ್ ಸಾರು ಉಂಬಕ್ಕೆ ಕದು.